Gollahallipanchayathi ಎಲ್ಲ ಜನತೆಗೂ ನಮಸ್ಕರಿಸುತ್ತಾ ಹಾಗೂ ಎಲ್ಲ ನನಗೆ ಪಂಚಾಯಿತಿ ಮೆಂಬರ್ಗಳು ಯಾರು ನಾಮಿನೇಷನ್ ಮಾಡದೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ವಂದಿಸುತ್ತಾ, ಏಕೆಂದರೆ ಈ ಗ್ರಾಮ ಪಂಚಾಯತಿ ಎಲೆಕ್ಷನ್ನು ನಾವು ಈಸಿ ಅಂದ್ಕೊಂಡು ತುಂಬ ಕಷ್ಟ ಅನ್ನೋದು ಗೊತ್ತಾಗ್ತಾಯಿದೆ. ಏಕೆಂದರೆ ಯಾರೇ ಆಗಲಿ ಅದು ನ್ಯಾಯ ರೂಪದಲ್ಲೇ ನಡೆದ್ರೆ ಅದು ಒಳ್ಳೇದಾಗುತ್ತೆ. ನ್ಯಾಯ ಎಲ್ಲಿತ್ತೋ ಅಲ್ಲಿ ಜಯ ಆಗಿದೆ. ಆ ಥರ ಯಾರಿಗೂ ತೊಂದರೆ ಕೊಡೋಕೆ ಹೋಗ್ಬಾರ್ದು, ಯಾರೇ ಆಗಲಿ, ನಾನೇ ಆಗಲಿ, ಇನ್ನೊಬ್ಬರೇ ಆಗಲಿ, ಮತ್ತೊಬ್ಬರೇ ಆಗಲಿ. ಅದು ಭಗವಂತ, ಇದು ನೆಲಮಂಗಲ ಕ್ಷೇತ್ರಕ್ಕೆ ದೇವಮೂಲೆ, ದೇವಮೂಲೆಯಿಂದ ಭಗವಂತ ನಮಗೆ ಆಶೀರ್ವಾದ ಮಾಡಿದ್ದಾನೆ. ಆ ಆಶೀರ್ವಾದನ ನಾವು ಚಾಚು ತಪ್ಪದೆ ತಲೆ ಬಗ್ಸಿ ಕೆಲಸವನ್ನು ನಾವು ಮಾಡ್ತೀವಿ. ಏಕೆಂದರೆ ಯಾರು ನಾನು ಅನ್ನೋನು ಯಾರೂ ಇಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಂಡು ಎಲ್ಲರೂ ಸಹ ಒಗ್ಗಟ್ಟಾಗಿ ಹೋಗ್ಬೇಕಾಗುತ್ತೆ. ನಾವು ಆಗ ಆ ಪಂಚಾಯತಿ ಮಾಡ್ತೀವಿ ನಾನು, ಅಥವಾ ನಾನು ಅಜ್ಜಿಮೆಟ್ಟಳ್ಳಿ ಗೆದ್ದು ಒಂದೂರು ಮಾಡ್ತೀನಿ ನನ್ನ ಭಾವನೆ ಇಟ್ಕೊಳಲ್ಲ. ನಾವು ಇಡೀ ಪಂಚಾಯತಿ ಒಳಗೆ ಏನಿದೆ ಎಲ್ಲ ಕುಂತು ಎಲ್ಲ ನನ್ನ ಏರಿಯಾನೇ ನನ್ನ ಅದೇ ರೀತಿಯಲ್ಲಿ ನಾವು ಸದಸ್ಯರುಗಳೆಲ್ಲ ನಿಂತು ಕೆಲಸವನ್ನು ಮಾಡ್ತೀವಿ. ಯಾವುದೇ ಒಂದು ಕಪ್ಪು ಚಿಕ್ಕೇನು ಬರ್ದಂಗೆ ಹರ್ಷವರ ಅಧ್ಯಕ್ಷತೆಯಲ್ಲೂ ಸಹ ನಮ್ಮ ಪಂಚಾಯತಿ ಹಾಗೂ ಮಂಜು ಅವರು, ಪುನಃ ಸೌಭಾಗ್ಯಮ್ಮನವರು ಅಧ್ಯಕ್ಷ ಆದಾಗೆಲ್ಲ ಗೋವಿಂದಪ್ಪನವರು ಎಲ್ಲ ನಾವು ಕಂಡಂಗೆ ನಾನು ಮೂರನೇ ಬಾರಿ ನಾನು ವರ್ಷ ಇಲ್ಲಿ ಮೆಂಬರ್ ಆಗಿರೋದು. ಯಾವುದೂ ಸಹ ಒಂದು ಗೊಂದಲ ಇದ್ದಂಗೆ ನಾವು ಮಾಡ್ಕೊಂಡು ಹೋಗಿದ್ದೀವಿ. ಅದೇ ರೀತಿ ಇನ್ನೂ ಮುಂದೆ ಇನ್ನೂ ಹೀಗೆ ಪಾಠ ಕಲಿತು ನಾವು ಜನತವ ಹೆಂಗಿರಬೇಕು ಅನ್ನೋ, ನಾನು ಅನ್ನೋನು ಯಾರೂ ಇಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅದರಿಂದ ನಾವು ಅಷ್ಟು ಭಗವಂತನ ದಯದಿಂದ ನನಗೆ ಎಲ್ಲ ಬೆನ್ನೆಲುಬಾಗಿ ನಿಂತಂಥ ಎಲ್ರಿಗೂ ಅನಿಸುತ್ತಾ ನಾವು ಮುಂದೆ ರಾಜಕೀಯವನ್ನು ಕಂಟಿನ್ಯೂ ಮಾಡ್ತೀನಿ. ಅಷ್ಟು ಕಾಟ ಆಯಿತು, ಅದು ಕಾಟ ಕೊಟ್ಟವ್ರು ಯಾರು ಅಂತ ಹೇಳೋದು ಬೇಡ, ಯಾಕೆಂದರೆ ಮುಂದೆ ಅದು ಎಲ್ಲ ಫಲಿತಾಂಶ ಸಿಗುತ್ತೆ.
ಸರ್ ಹರ್ಷಣ್ಣಂಗೆ.
ನಾವು ಹೇಳ್ಬೇಕಾಗಿಲ್ಲ, ಯಾವತ್ತೂ ಹೇಳ್ಕೊಂಡು ರಾಜಕೀಯ ಮಾಡಬಾರ್ದಂತೆ. ಹೇಳ್ದಿರೋ ಮನ್ಸು ಗೆಲ್ಲಬೇಕು. ಇವತ್ತು ಯಾರೇನಿಲ್ಲ ಸ್ವಾಮಿ, ಇವತ್ತು ಪ್ರೀತಿ ವಿಶ್ವಾಸ ಇದ್ದರೆ ಮಾತ್ರ ಬರೋದು. ಪ್ರೀತಿ ವಿಶ್ವಾಸ ಇಲ್ಲ, ನೀವು ಒಂದು ಕೋಟಿ ಕೊಟ್ಟರು ಬರೋಲ್ಲ. ಅಷ್ಟು ಜನ ನೆಲಮಂಗಲ ಜನತೆ ಭಾರಿ ಎಚ್ಚರಿಕೆಯಾಗಿರಬೇಕು. ನೆಲಮಂಗಲ ಜನತೆ ಎಲ್ಲ ಇಡೀ ಇಂಡಿಯಾದಲ್ಲಿ ಎಲ್ಲೇ ಆಗಲಿ ನಾವು ತಲೆ ಬಗ್ಸಿ ಸೇವಕನಾಗಿ ಕೆಲಸ ಮಾಡಿದ್ರೆ ಮಾತ್ರ ಅವ್ರಿಗೆ ಎಂಟ್ರಿ ಇರ್ತದೆ ಹೊರತು ಇಲ್ಲ ನೆಲಮಂಗಲದಲ್ಲಿ ಯಾವ ಕಾರಣಕ್ಕೂ ಎಂಟ್ರಿ ಕೊಡಲ್ಲ ಅಂತ ಜನತೆ ಕುಂತ್ಕೊಂಡು ಭಾಗಾಕಾರ ಗುಣಾಕಾರ ಎಲ್ಲ ಲೆಕ್ಕ ಹಾಕ್ತಾ ಇರ್ತಾರೆ ಏನು ಎತ್ತ ಅಂತ. ಅದರಿಂದ ದಯವಿಟ್ಟು ನಂದು ಏನೇ ತಪ್ಪಿದ್ರೂ ಸಹ ನಮ್ಮ ಗುಂಪಲ್ಲಾಗ್ಬೋದು, ಏನೇ ಆಗಿರ್ಬೋದು, ಯಾಕೆಂದರೆ 10 ದಿನ ನಾವು ಯಾರ ಕೈಗೂ ಸಿಗೋಕ್ಕಾಗಲಿಲ್ಲ. ಅದರಿಂದ ಹೂವು ಹಾಕೋಗಳು ಕೊಡಬಾರ್ದು. ಮೆಂಬರ್ಗಳು ಸಹ ನಮಗೆ ಬೆನ್ನೆಲುಬಾಗಿ ನಿಂತು ಅವರು ನಮ್ಮ ಜೊತೆಯಲ್ಲಿ ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಜೀವನ ಇರೋವರೆಗೂ ನಮ್ಮ ಅಕ್ಕಂಗಿದಿರೋ ಅಣ್ಣ ತಮ್ಮದಿರ ಥರ ಹೋಗ್ತೀವಿ ಹೊರತು ನಾವು ಯಾವುದು ದ್ವೇಷ ಮಾಡೋಕ್ಕೋಗಲ್ಲ ಅಂತೇಳಿ ಆಂಜನೇಯನ ದೇವಸ್ಥಾನ ಮುಂದೆ ನಿಂತು ಪ್ರಮಾಣ ಮಾಡ್ತೀವಿ. ಮುಂದೆ ಬರುವಂಥ ಜಿಲ್ಲಾ ಪಂಚಾಯತ್ ಎಲೆಕ್ಷನಲ್ಲಿ ಭಗವಂತ ನಮಗೆ BJP JDS ಒಂದಾಗಿ ನಾವು ಹರ್ಷನ್ನ 100ಕ್ಕೆ 100 ಭಾಗ ನಾನೇ ಅಭ್ಯರ್ಥಿ ಅಂತ ಅನ್ನಂಗೆ ಮಾಡ್ತೀನಿ. ಯಾಕೆ ಅಂದರೆ ಯಾಕೆ ಆ ಆಶ್ವಾಸನೆ ಕೊಡ್ತೀನಿ ಅಂದರೆ ನಾವು ನೋವು ಪಟ್ಟು ಈಗ ನೋವು ಪಟ್ಟಿದ್ದಕ್ಕೆ ಗೊತ್ತಾಯ್ತು ನನಗೆ. ಅದರಿಂದ ME Nagaraj ಅವ್ರನ್ನ ನೆಲಮಂಗಲಕ್ಕೆ ತರಬೇಕಾದಾಗ ಗೊತ್ತು ನಿಮಗೆಲ್ಲ ಎಷ್ಟು ಕಷ್ಟ ಆಯಿತು ಏನು ಅಂತ. ಆವಾಗ ನಾವು ಎಷ್ಟು ಕೆಲವೇ ಬೆಲ್ಲೆ ಎಣಿಸಿ ಎಷ್ಟು ಜನ ಇದ್ದೋ ಆವಾಗೂ ನಾವು ಕೆಲಸ ಮಾಡ್ದೋ. ಅದರಿಂದ ಆವಾಗ ಏನು ತೊಂದರೆ ಆಯಿತು ಅಂತ ನಾಗಾರ್ಜುನವ್ರಿಗೆ ಗೊತ್ತಾಯಿತು. ಈಗ ಅವರು ತಿದ್ಕೊಂಡು ನಮ್ಮ ಜೊತೆಯಲ್ಲಿದ್ದಾರೆ. ಅದರಿಂದ ಇನ್ನು ಮುಂದೆ ಬರೋವಂಥ ಎಲೆಕ್ಷನ್ನಲ್ಲಿ 100ಕ್ಕೆ 100 ಭಾಗ ನಾವು ಮಾಡಿದ್ದ ಒಂದು ಫಲಿತಾಂಶ, ನಾವೇನು ಕೆಲಸ ಜನದ ಜೊತೆ ಹೋಗ್ತೀವಿ, ಹೊಂದ್ಕೊಂಡು ಹೋಗ್ತೀವಿ, ಅದು ಫಲಿತಾಂಶ ಸಿಕ್ಕೇ ಸಿಗುತ್ತೆ ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೊಂತ ಎಲ್ರಿಗೂ ಒಳ್ಳೆಯದಾಗಲಿ, ನಾಡಿಗೆ ಒಳ್ಳೆಯದಾಗಲಿ, ಬೆಳೆ ಮಳೆ ಬಂದು ಬೆಳೆಗಳೆಲ್ಲ ಸೌಖ್ಯಗಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ.